ಏಳು ಪ್ರಕಾಶಿಸು ಜೆ Sam Jebadurai. ಅಧ್ಯಾಯ ಹತ್ತು. ಡೇವಿಡ್ ಬ್ರೈನಾರ್ಡ್. ಸುವಾರ್ತೆ ಸೇವಕರ ಪಟ್ಟಿಯಲ್ಲೂ ಮಿಷನರಿಗಳ ಸಾಲಿನಲ್ಲೂ ಡೇವಿಡ್ ಬ್ರೈನಾರ್ಡ್ ಅವರಿಗೆ ವಿಶೇಷ ಸ್ಥಾನ ಉಂಟು. ಚಿಕ್ಕ ಪ್ರಾಯದಲ್ಲಿ ಅವರು ಕರ್ತನಿಗೆ ತನ್ನನ್ನು ಅರ್ಪಿಸಿ ಮೂವತ್ತು ವರ್ಷಗಳನ್ನು ಮುಟ್ಟಿದೆ. ದಕ್ಷಿಣ ಅಮೆರಿಕ ದೇಶದ ನಿಬಿಡವಾದ ಕಾಡಿನ ಮಧ್ಯದಲ್ಲಿ ತನ್ನ ಜೀವವನ್ನೇ ಹೊಯ್ದು ಬಿಟ್ಟಂತ ಒಬ್ಬ ಎಳೆಯ ಸೇವಕ ಡೇವಿಡ್ ಬ್ರೈನಾರ್ಡ್. ಯಾರು ಗುರುತಿಸದವರಾಗಿ, ಆಡಂಬರವಿಲ್ಲದವರಾಗಿ, ಪ್ರಚಾರ ಹೊಗಳಿಕೆಗೆ ಹೆಚ್ಚಳ ಇವುಗಳ ಮೋಹವಿಲ್ಲದವರಾಗಿ ಜೀವಿಸಿ ದಾಟಿ ಹೋದರು. ಅವರು ಜೀವಿಸುತ್ತಿದ್ದಾಗ ಅವರನ್ನು ಕುರಿತು ತಿಳಿಯದೇ ಇದ್ದಂತಹ ಈ ಪ್ರಪಂಚ ಅವರು ಸತ್ತ ನಂತರ ತಮ್ಮ ಸ್ವಹಸ್ತದಿಂದ ಬರೆದ ಡೈರಿಯನ್ನು ಓದಿದಾಗ ಅವರು ಎಷ್ಟು ವಿಶೇಷವಾದ ಸೇವಕರು ಎಂಬುದನ್ನು ಅರಿತುಕೊಂಡರು. ದಕ್ಷಿಣ ಅಮೆರಿಕ ದೇಶದ ನಿಬಿಡವಾದ ಕಾಡುಗಳಲ್ಲಿ ಅಜ್ಞಾನ, ವಿಗ್ರಹಾರಾಧನೆಯು ತುಂಬಿದ ಜನರಲ್ಲಿ ಅವರಿಗೆ ಅಪಾರವಾದ ಪ್ರೀತಿ ಇದ್ದಿತ್ತು. ಆ ಜನರೇ ರೆಡ್ ಇಂಡಿಯನ್ ಎಂದು ಕರೆಯಲ್ಪಟ್ಟವರು, ಮೂರ್ಖರಾದ ಹೀನ ಜಾತಿಯ ಜನರು. ಬ್ರೈನಾರ್ಡ್ಗೆ ರೆಡ್ ಇಂಡಿಯನ್ ಅವರ ಭಾಷೆ ತಿಳಿಯದು. ಅವರೊಂದಿಗೆ ಸಂಭಾಷಿಸಲು ಭಾಷಾಂತರಕಾರರು ಸಿಕ್ಕಲಿಲ್ಲ. ಅವರನ್ನು ಯಾವ ರೀತಿ ಸಂಧಿಸುವುದೆಂದು ಅರಿಯದವರಾಗಿ ಕರ್ತನನ್ನೇ ಆಧಾರ ಮಾಡಿಕೊಂಡು ಒಂಟಿಯಾಗಿ ಸೇವೆಗಾಗಿ ಹೊರಟರು. ಬ್ರೈನಾರ್ಡ್ ಒಬ್ಬ ಪ್ರಾರ್ಥನಾ ಯೋಧ, ಪಿತ್ತಕೋಶವೇ ಕರಗಿ ಹೋಗುವಂತೆ ಸತತವಾಗಿ ಪ್ರಾರ್ಥಿಸುವ ವೀರ. ದೇವರ ಪ್ರೀತಿಯ ಜ್ವಾಲೆ ಅವರಲ್ಲಿ ಅಗ್ನಿ ಜ್ವಾಲೆಯಾಗಿ ಉರಿಯುತ್ತಿತ್ತು. ಆದರೂ ಸತ್ಯವೇದಾಭ್ಯಾಸ ಮಾಡಿದವರಲ್ಲ, ಪದವಿಯೋ ಅಧಿಕಾರವೋ ಇಲ್ಲ, ಅವರನ್ನು ಆಧರಿಸುವ ಹಸ್ತಗಳೂ ಇಲ್ಲ. ಆದರೆ ಇವೆಲ್ಲವನ್ನು ಹುಡುಕಿ ಹೋಗದೆ ದೇವರ ಕೃಪೆಯನ್ನು ಆತುಕೊಳ್ಳುವುದೇ ಉತ್ತಮವಾದುದೆಂದು ಎಣಿಸಿದ್ದರು. ಅವರ ಪ್ರಾರ್ಥನೆಯು ಮೊದಲ ಪರಲೋಕದಲ್ಲೂ ನಂತರ ಅಲ್ಲಿನ ಜನರ ಮಧ್ಯದಲ್ಲೂ ಮಹಾಚಲನವನ್ನುಂಟು ಮಾಡಿತು. ಅಲ್ಪ ಸ್ವಲ್ಪ ಇಂಗ್ಲಿಷ್ ಭಾಷೆಯನ್ನು ತಿಳಿದಿದ್ದ ಒಬ್ಬ ಭಾಷಣಕಾರ ಡೇವಿಡ್ ಬ್ರೆನಾರ್ಡ್ಗೆ ದೊರೆತಾಗ ಅವನ ಸಹಾಯದಿಂದ ಪ್ರಸಂಗ ಮಾಡಬಹುದೆಂದು ಎಣಿಸಿದರು. ಆದರೆ ಅವನಾದರೂ ಯಾವಾಗಲೂ ಮದ್ಯದ ಅಮಲಿನಲ್ಲಿರುತ್ತಿದ್ದನು. ಪ್ರಸಂಗದ ಸಮಯದಲ್ಲಿ ಅವನಿಗೆ ನಿಲ್ಲಲು ಸಹ ಆಗುತ್ತಿರಲಿಲ್ಲ. ಆದರೂ ದೇವ ಮಹಿಮೆಯಿಂದ ಪ್ರಸಂಗಿಸಿದ ವಾರ್ತೆಗಳನ್ನು ಹೇಗೋ ಭಾಷಾಂತರಿಸಿ ಆ ಜನರಿಗೆ ಹೇಳಿದನು. ಆ ಪ್ರಸಂಗ ಹೇಗಿದ್ದಿರಬಹುದೆಂದು ನೀವೇ ಯೋಚಿಸಿರಿ. ಆದರೆ ದೇವರಾತ್ಮನು ಬಲವಾಗಿ ಕ್ರಿಯೆ ನಡೆಸುವುದರಿಂದ ಭಾಷಾಂತರಿಸುವವನು ಮದ್ಯದ ಅಮಲಿನಲ್ಲಿ ಬೋಧಿಸಿದಾಗಲೂ ಸಹ ಕರ್ತನು ಮಹಿಮೆಯಾಗಿ ಕಾರ್ಯ ನಡೆಸಿದನು. ಸತತವಾಗಿ ಆ ಜನರ ಮಧ್ಯದಲ್ಲಿ ಉಂಟಾದ ಉಜ್ಜೀವನವು ವಾರ್ತೆಗಳಿಂದ ವರ್ಣಿಸಲು ಅಸಾಧ್ಯ. ಅನುದಿನವೂ ಹೇರಳವಾದ ಜನರು ಪಾಪದ ಗುಣಿಯೊಳಗಿಂತ ಉನ್ನತವಾದ ಸ್ಥಿತಿಗೆ ಏರಿಸಲ್ಪಟ್ಟರು. ಅಜ್ಞಾನದ ಅಂಧಕಾರದ ಎಲ್ಲೆಯೊಳಗಿನಿಂದ ಆ ಜನರು ಸುಜ್ಞಾನದ ಬೆಳಕಿನ ಎಲ್ಲೆಯೊಳಗೆ ತರಲ್ಪಟ್ಟರು. ಅಂದಿನಿಂದ ಅಲ್ಲಿ ನಡೆಯುತ್ತಿದ್ದ ಭಾನುವಾರದ ಆರಾಧನೆ ಭಕ್ತಿ ಭಾವದಿಂದಲೂ ದೇವ ಪ್ರಭಾವದಿಂದಲೂ ಕೂಡಿತ್ತು. ಪಕ್ಕನೆ ಅಲ್ಲಿ ನಡೆದ ಮಹಾ ಅದ್ಭುತಗಳ ಮೂಲಕವಾಗಿ ಯೇಸು ಕ್ರಿಸ್ತನೇ ಜೀವವುಳ್ಳ ದೇವರೆಂಬುದನ್ನು ಆ ಜನರು ರುಚಿಸಿದರು. ಇಂತಹ ಸುದ್ದಿಯನ್ನು ಯಾರು ಕೇಳಿದ್ದಾರೆ? ಇಂತಹ ಸಂಗತಿಗಳನ್ನು ಕಂಡವರ್ಯಾರು? ಒಂದು ದಿನದಲ್ಲಿ ರಾಷ್ಟ್ರವು ಹುಟ್ಟಿತೇ? ಕ್ಷಣ ಮಾತ್ರದಲ್ಲಿ ಜನಾಂಗವನ್ನು ಹೆರಲಿಕ್ಕಾದೀತೆ? ಹೌದು, ಚೀಯೋನೆಂಬಾಕೆಯು ಬೇನೆ ತಿಂದು ತನಗಾಗಿ ಮಕ್ಕಳನ್ನು ಪಡೆದಿದ್ದಾಳೆ. ಯೆಶಾಯ ಅರವತ್ತಾರು ಎಂಟು ಒಂಬತ್ತು. ಸರ್ವಶಕ್ತನಾದ ದೇವರ ಹಸ್ತವನ್ನು ಚಲಿಸುವಂಥ ಮಹಿಮೆಯನ್ನು ಕರ್ತನು ಮಾನವನ ಪ್ರಾರ್ಥನೆಯಲ್ಲಿಟ್ಟಿದ್ದಾನೆ ಎಂಬುದಕ್ಕೆ ಡೇವಿಡ್ ಬ್ರೆನಾರ್ಡ್ ಒಂದು ಸಾಕ್ಷಿಯಾಗಿದ್ದಾರೆ. ಪ್ರಾರ್ಥನೆಯು ಅವರ ಉಸಿರಾಟವಾಗಿತ್ತು. ಪ್ರಾರ್ಥನೆಯು ಅವರ ಜೀವಿತದ ಮಹಿಮೆಯ ಬಲವಾಗಿತ್ತು. ಪ್ರಾರ್ಥನೆಯನ್ನು ಉಂಡು ಪ್ರಾರ್ಥನೆಯನ್ನೇ ತುಂಬಿ ಜೀವಿಸುತ್ತಿದ್ದರು. ರಾತ್ರಿಯಲ್ಲಿ ಪ್ರಾರ್ಥನೆ, ಹಗಲಲ್ಲಿ ಪ್ರಾರ್ಥನೆ, ಪ್ರಸಂಗದ ನಂತರ ಪ್ರಾರ್ಥನೆ, ಹೀಗೆ ಅವರು ಪ್ರಾರ್ಥನೆಯನ್ನೇ ಉಸಿರಾಟ ಮಾಡಿಕೊಂಡರು. ಯಾವ ಆತ್ಮವನ್ನು ಅವರು ಪ್ರೀತಿಸಿದರೋ ಆ ಆತ್ಮಕ್ಕಾಗಿ ಅವರು ತನ್ನನ್ನೇ ಅರ್ಪಣೆ ಮಾಡಿದ್ದರು. ಮಾತ್ರವಲ್ಲ, ದೇವ ಪ್ರೀತಿಯ ಪ್ರವಾಹ ಯಾವ ತಡೆಯೂ ಇಲ್ಲದೆ ತನ್ನ ಮೂಲಕ ಜನರೆಡೆಗೆ ಹರಿಯುವಂತೆ ತನ್ನನ್ನು ಕಾಲುವೆಯನ್ನಾಗಿ ಪ್ರತಿಷ್ಠಿಸಿಕೊಂಡ ತ್ಯಾಗಜೀವಿಯಾಗಿದ್ದರು. ತನ್ನನ್ನು ಒಂದು ಪವಿತ್ರ ಕಾಲುವೆಯಾಗಿ ಕರ್ತನು ಕಾಣುವುದಾದರೆ ಮಾತ್ರವೇ ದೇವರ ಕೃಪೆಯು ಆ ಜನರೆಡೆಗೆ ಧಾವಿಸಬಹುದೆಂಬುದನ್ನು ಅವರು ದೃಢವಾಗಿ ನಂಬಿದ್ದರು. ಅವರಿಗೆ ಬಹಳ ಬಲಹೀನತೆ ಇದ್ದಿತ್ತು. ಅವರ ದೇಹದಲ್ಲಿ ಅನೇಕ ವ್ಯಾಧಿಗಳಿದ್ದವು. ಆದರೆ ಬಹು ಬಲಶಾಲಿಯಾಗಿದ್ದರು. ಸತ್ಯವೇದವು ಹೇಳುತ್ತದೆ, ದೇವರು ಬಲಿಷ್ಠರನ್ನು ನಾಚಿಕೆ ಪಡಿಸುವುದಕ್ಕಾಗಿ ಈ ಲೋಕದ ಬಲಹೀನರನ್ನು ಆರಿಸಿಕೊಂಡಿದ್ದಾನೆ. ಒಂದು ಕೊರಿಂಥ ಒಂದು ಇಪ್ಪತ್ತ ಏಳು. ತನ್ನನ್ನು ನಿರಾಕರಿಸಿ ದೇವರ ಸನ್ನಿಧಾನದಲ್ಲಿ ತನ್ನನ್ನು ತಗ್ಗಿಸಿಕೊಂಡು ಪವಿತ್ರಾತ್ಮನ ಬಲವನ್ನು ಧರಿಸಿಕೊಂಡು ಗೆಲುವನ್ನು ಎದುರು ನೋಡುವ ಒಬ್ಬ ಯೋಧನಂತೆ ಸೇವಾ ಕ್ಷೇತ್ರದಲ್ಲಿ ಅವರು ಧೈರ್ಯದಿಂದ ಇಳಿದರು. ಪ್ರಾರ್ಥನೆಯ ಮೂಲಕ ಮಹತ್ತರವಾದ ಕಾರ್ಯಗಳನ್ನು ಸಾಧಿಸಬಹುದೆಂಬುದು ಅವರ ಜೀವಿತದಲ್ಲಿನ ಸಾಕ್ಷಿಯಾಗಿತ್ತು. ಮೂವತ್ತು ವರ್ಷದೊಳಗೆ ಕ್ರಿಸ್ತನ ಬಳಿ ಸೇರಿದ ಅವರು ಸಾವಿರಾರು ರೆಡ್ ಇಂಡಿಯನ್ನವರನ್ನು ಕರ್ತನಿಗಾಗಿ ಸಂಪಾದಿಸಿ ತನ್ನ ಓಟವನ್ನು ಮಹಿಮೆಯಾಗಿ ಮುಗಿಸಿದರು. ನನ್ನ ಪ್ರಿಯವಾದ ಮಕ್ಕಳೇ, ಕ್ರಿಸ್ತನ ಸಾರೂಪ್ಯವು ನಿಮ್ಮಲ್ಲಿ ಉಂಟಾಗುವ ತನಕ ನಿಮಗೋಸ್ಕರ ತಿರುಗಿ ಪ್ರಸವ ವೇದನೆ ಪಡುತ್ತೇನೆ. ಗಲಾತ್ಯ ನಾಲ್ಕು ಹತ್ತೊಂಬತ್ತು. ಪ್ರತಿಭಾವಂತ ಪ್ರಾರ್ಥನಾ ವೀರನಾದ ಡೇವಿಡ್ ಬ್ರೆನಾರ್ಡ್ ಅವರ ಸೇವೆ ರಹಸ್ಯ ಆತನ ಪ್ರಸವ ವೇದನೆಯ ಪ್ರಾರ್ಥನೆಯಲ್ಲಿ ಅಡಗಿದೆ. ದೇವ ಮಗುವೆ, ಭಾರತದ ಆದಿವಾಸಿಗಳಿಗೂ ಗುಡ್ಡಗಾಡಿನ ಜನರಿಗೂ ನೀನು ಒಬ್ಬ ಡೇವಿಡ್ ಬ್ರೆನಾರ್ಡ್ ಆಗಿ ಎದ್ದೇಳುವೆಯಾ? ಅವರಿಗಾಗಿ ನೀನು ಪ್ರಸವ ವೇದನೆಯಿಂದ ಪ್ರಾರ್ಥಿಸುವೆಯಾ? ಕ್ರಿಸ್ತನು ಅವರಲ್ಲಿಯೂ ರೂಪಿಸಲ್ಪಡುವಂತೆ ನಿನ್ನನ್ನು ಅರ್ಪಣಿಸುವೆಯಾ?
ಇದರಿಂದ ನಿನ್ನ ದೇಹಕ್ಕೆ ಆರೋಗ್ಯವು ಎಲುಬುಗಳಿಗೆ ಸಾರವು ಉಂಟಾಗುವವು. ಜ್ಞಾನೋಕ್ತಿಗಳು ಮೂರನೇ ಅಧ್ಯಾಯ ಎಂಟನೇ ವಾಕ್ಯ. ಪ್ರಿಯ ವೀಕ್ಷಕರೇ ಮತ್ತು ಕರ್ತನಲ್ಲಿ ಸಹೋದರ ಸಹೋದರಿಯರೇ, ನೀವು ನಮ್ಮ ಈ ಕಾರ್ಯಕ್ರಮವನ್ನು ವೀಕ್ಷಿಸಿದ್ದಕ್ಕಾಗಿ ದೇವರ ನಾಮದಲ್ಲಿ ನಿಮಗೆ ವಂದನೆಗಳು. ದೇವರ ವಾಕ್ಯವು ನಮ್ಮ ಎಲುಬಿಗೆ ಬಲವು ಸಾರವೂ ಆಗಿದೆ ಎಂದು ಸತ್ಯವೇದವು ಹೇಳುವಂತೆ ಈ ಕಾರ್ಯಕ್ರಮವು ನಿಮಗೆ ಆಶೀರ್ವಾದಕರವಾಗಿದೆ ಎಂದು ನಂಬುತ್ತೇವೆ. ಪ್ರಿಯ ವೀಕ್ಷಕರೇ, ನಮ್ಮ ಈ ಸೇವೆಗಾಗಿ ಪ್ರಾರ್ಥಿಸಿರಿ ಮತ್ತು ಎಲ್ಲ ಕಾರ್ಯಕ್ರಮಗಳನ್ನು ಇತರರೊಂದಿಗೆ ಶೇರ್ ಮಾಡಿರಿ. ಅದೇ ರೀತಿಯಾಗಿ ನಮ್ಮ ಈ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ಲೈಕ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಯಪಡಿಸಿ. ನಮ್ಮ ಸಂಖ್ಯೆ ಏಳು ಸೊನ್ನೆ ಎರಡು ಎರಡು ಒಂದು ಸೊನ್ನೆ ನಾಲ್ಕು ಆರು ಸೊನ್ನೆ ಐದು. ಈ ಸಂಖ್ಯೆಗೆ ಕರೆ ಮಾಡಿರಿ. ಒಬ್ಬ ಪಾಪಿಯ ಪ್ರಾರ್ಥನೆ. ಯೇಸುವನ್ನು ರಕ್ಷಕನಾಗಿ ಅಂಗೀಕರಿಸಲು ಮಾಡಬೇಕಾದ ಪ್ರಾರ್ಥನೆ. ಪ್ರಿಯ ಪರಲೋಕದ ತಂದೆಯೇ, ಯೇಸುವಿನ ಹೆಸರಿನಲ್ಲಿ ನಾನು ನಿನ್ನ ಬಳಿಗೆ ಬಂದಿದ್ದೇನೆ. ನನ್ನ ಬಳಿಗೆ ಬರುವವರನ್ನು ನಾನು ತಳ್ಳಿಬಿಡುವುದೇ ಇಲ್ಲ. ಯೋಹಾನ ಆರು ಮೂವತ್ತೇಳು ಎಂದು ನಿನ್ನ ವಾಕ್ಯ ಹೇಳುತ್ತದಲ್ಲ. ಆದ್ದರಿಂದ ನೀನು ನನ್ನನ್ನು ತಳ್ಳಿಬಿಡದೆ ನನ್ನನ್ನು ಸೇರಿಸಿಕೊಳ್ಳುವಿ ಎಂದು ನನಗೆ ಗೊತ್ತಿದೆ. ಆದ್ದರಿಂದ ನಾನು ನಿನಗೆ ಸ್ತೋತ್ರ ಮಾಡುತ್ತೇನೆ. ನೀನು ನಿನ್ನ ವಾಕ್ಯದಲ್ಲಿ ನೀನು ಯೇಸುವನ್ನೇ ಕರ್ತನೆಂದು ಬಾಯಿಂದ ಅರಿಕೆ ಮಾಡಿಕೊಂಡು ದೇವರು ಆತನನ್ನು ಸತ್ತವರೊಳಗಿಂದ ಎಬ್ಬಿಸಿದನೆಂದು ಹೃದಯದಿಂದ ನಂಬಿದರೆ ನಿನಗೆ ರಕ್ಷಣೆಯಾಗುವುದು ಎಂತಲೂ ಕರ್ತನ ನಾಮವನ್ನು ಹೇಳಿಕೊಳ್ಳುವವರೆಲ್ಲರಿಗೆ ರಕ್ಷಣೆಯಾಗುವುದೆಂತಲೂ ಬರೆದಿದೆ. ರೋಮ ಹತ್ತು ಒಂಬತ್ತು ಹದಿಮೂರನೇ ವಾಕ್ಯ. ಯೇಸು ಕ್ರಿಸ್ತನು ದೇವಕುಮಾರನೆಂದು ನನ್ನ ಹೃದಯದಲ್ಲಿ ನಂಬುತ್ತೇನೆ. ನನ್ನನ್ನು ನೀತಿವಂತನನ್ನಾಗಿ ಮಾಡುವುದಕ್ಕಾಗಿ ಆತನು ಸತ್ತವರೊಳಗಿಂದ ಎಬ್ಬಿಸಲ್ಪಟ್ಟನು ಎಂದು ನಂಬುತ್ತೇನೆ. ನಾನು ಆತನ ನಾಮವನ್ನ ಹೇಳಿಕೊಳ್ಳುತ್ತೇನೆ. ಯೇಸುವೇ, ನೀನೇ ಕರ್ತನು. ತಂದೆಯೇ, ನೀನು ನನ್ನನ್ನು ರಕ್ಷಿಸಿದಿ ಎಂದು ನಾನು ನಂಬುತ್ತೇನೆ. ನಿನ್ನ ವಾಕ್ಯವು ಹೇಳುತ್ತದೆ, ಮನುಷ್ಯನು ಹೃದಯದಿಂದ ನಂಬುವುದರ ಮೂಲಕ ನೀತಿಯು ದೊರಕುತ್ತದೆ, ಬಾಯಿಂದ ಅರಿಕೆ ಮಾಡುವುದರ ಮೂಲಕ ರಕ್ಷಣೆಯಾಗುತ್ತದೆ. ರೋಮ ಹತ್ತು ಹತ್ತು. ನಾನೀಗ ನನ್ನ ಹೃದಯದಲ್ಲಿ ನಂಬುತ್ತೇನೆ ಹಾಗೂ ಯೇಸುವೇ ನನ್ನ ಕರ್ತನೆಂದು ಅರಿಕೆ ಮಾಡುತ್ತೇನೆ. ಆದುದರಿಂದ ನಾನೀಗ ರಕ್ಷಣೆ ಹೊಂದಿದ್ದೇನೆ. ಅಪ್ಪಾ ತಂದೆಯೇ, ನಿನಗೆ ಸ್ತೋತ್ರ.
ಲೂಕನು ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯದಲ್ಲಿ ಬರೆದಿರುವಂತೆ, ನಿಮ್ಮಲ್ಲಿ ತಂದೆಯಾದವನು ಮೀನನ್ನು ಕೇಳುವ ಮಗನಿಗೆ ಮೀನು ಕೊಡದೆ ಹಾವನ್ನು ಕೊಡುವನೇ? ಅಥವಾ ತತ್ತಿಯನ್ನು ಕೇಳಿದರೆ ಚೇಳನ್ನು ಕೊಡುವನೇ? ಹಾಗಾದರೆ ಕೆಟ್ಟವರಾದ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆ ಪದಾರ್ಥಗಳನ್ನು ಕೊಡಬಲ್ಲವರಾದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ತನ್ನನ್ನು ಬೇಡಿಕೊಳ್ಳುವವರಿಗೆ ಎಷ್ಟೋ ಹೆಚ್ಚಾಗಿ ಪವಿತ್ರಾತ್ಮ ವರವನ್ನು ಕೊಡುವವನಲ್ಲವೇ ಅಂದನು. ತಂದೆಯೇ, ನೀನು ಕೇಳಿಕೊಳ್ಳುವವರಿಗೆ ಪವಿತ್ರಾತ್ಮನ ವರವನ್ನು ಹೇರಳವಾಗಿ ಕೊಡುವಾತನಾಗಿದ್ದಿ. ಆದ್ದರಿಂದ ನನ್ನ ಮೇಲೆಯೂ ನಿನ್ನ ಆತ್ಮನನ್ನು ಸುರಿಸಬೇಕಾಗಿ ಬೇಡಿಕೊಳ್ಳುತ್ತೇನೆ. ಕೀರ್ತನೆ ಎಂಬತ್ತೊಂದು ಹತ್ತರಲ್ಲಿ ಬರೆದಿದೆ, ಅಗಲವಾಗಿ ಬಾಯಿದೆರೀರಿ, ಅದನ್ನು ತುಂಬಿಸುವೆನು. ಕರ್ತನೇ, ನನ್ನನ್ನು ಪವಿತ್ರಾತ್ಮನಿಂದ ತುಂಬಿದಂತ ನೀನು ನನ್ನನ್ನು ಅನ್ಯ ಭಾಷೆಯ ವರದಿಂದಲೂ ತುಂಬುವವನಾಗಿದ್ದಿ ಎಂದು ನಂಬುತ್ತೇನೆ. ಅದರಂತೆ ನಾನು ನನ್ನ ಬಾಯಿಯನ್ನು ತೆರೆದು ನಿನ್ನ ಸ್ತೋತ್ರ ಮಾಡುವಾಗ ಅನ್ಯ ಭಾಷೆಯ ಅಭಿಷೇಕದಿಂದ ನನ್ನನ್ನು ತುಂಬುವವನಾಗಿದ್ದಿ ಎಂದು ನಂಬುತ್ತೇನೆ. ಈಗ ನೀವು ನಿಮ್ಮ ಬಾಯಿಯನ್ನು ತೆರೆದು ಮಾತನಾಡುವಾಗ ಪವಿತ್ರಾತ್ಮನು ನಿಮ್ಮ ಬಾಯಿಯನ್ನು ತನ್ನ ಭಾಷೆಯಿಂದ ತುಂಬುವವನಾಗಿದ್ದಾನೆ. ಇದು ದೇವರ ಭಾಷೆಯಾಗಿದೆ. ಈ ಅಭಿಷೇಕವನ್ನು ಹೊಂದಿಕೊಳ್ಳಲು ನೀವು ನಿಮ್ಮ ಸ್ವರವನ್ನು ಉಪಯೋಗಿಸಬೇಕು. ಅದರಿಂದ ನೀವು ನಿಮ್ಮ ಬಾಯಿಯನ್ನು ತೆರೆದು ದೇವರಿಗೆ ಸ್ತೋತ್ರ ಮಾಡುವಾಗ ದೇವರು ನಿಮ್ಮನ್ನು ಅನ್ಯ ಭಾಷೆಯ ವರದಿಂದ ತುಂಬುವವನಾಗಿದ್ದಾನೆ. ಪ್ರಿಯರೇ, ಈಗ ನೀವು ಪವಿತ್ರಾತ್ಮನಿಂದ ತುಂಬಲ್ಪಟ್ಟ ಆತನ ಪ್ರಿಯ ಮಕ್ಕಳಾಗಿದ್ದೀರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ.